ನವೋದಯ 9ನೇ ತರಗತಿ ಪ್ರವೇಶ ಪರೀಕ್ಷೆ 2026 ಅರ್ಜಿ ಸಲ್ಲಿಸಲು 3 ದಿನಗಳು ಮಾತ್ರ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಲಾಗಿದೆ, ಕೂಡಲೇ ಜಾಯಿನ್ ಆಗಿರಿ. ಈಗ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿ, ಅಂದರೆ ಬಾಲಕ ಬಾಲಕಿಯರು ಸ್ಟೇಟ್ ಅಥವಾ CBSE ಅಥವಾ ICSE ಪಠ್ಯಕ್ರಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನವೋದಯ ಲೀಸ್ಟ್, ಲೀಸ್ಟ್ ಎಂದರೇನು? ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್, ಈ ಅರ್ಜಿಗೆ ಸಲ್ಲಿಸಬಹುದು. ನವೋದಯ ವಿದ್ಯಾಲಯದಲ್ಲಿ 9ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಉಚಿತ ಶಿಕ್ಷಣ ಎಲ್ಲ ವರ್ಗದ ಬಾಲಕ ಬಾಲಕಿಯರಿಗೆ ದೊರೆಯುತ್ತದೆ. ಇದು CBSE ಉಚಿತ ಶಿಕ್ಷಣ, ಕೋ ಎಜುಕೇಷನ್, ವಸತಿ ಸಹಿತ ನೀಡುವ ಶಾಲೆಯಾಗಿದೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಬೇತಿ ಮುಂಜಾನೆ 6ರಿಂದ 7 ಗಂಟೆಗೆ JNV senior batch. ಈ ಆನ್ಲೈನ್ ತರಬೇತಿ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ಸಿಗುತ್ತದೆ. ಲೈವ್ ಕ್ಲಾಸಸ್ ಪ್ರತಿದಿನ ಇಂಗ್ಲಿಷ್ ಮಾಧ್ಯಮದಲ್ಲಿ. ಕೂಡಲೇ ಸಂಪರ್ಕಿಸಿ 8884811496ಗೆ. ಅರ್ಜಿಯ ಕಡೆಯ ದಿನಾಂಕವನ್ನು ನೋಡಿದಾಗ ಅರ್ಜಿಯ ಕಡೆಯ ದಿನಾಂಕ 23ನೇ ಸೆಪ್ಟೆಂಬರ್ 2025. ಈಗ ಕೇವಲ 3 ದಿನಗಳು ಮಾತ್ರ. ಆದ್ದರಿಂದ ನೀವು ಅರ್ಜಿಯನ್ನು ಸಲ್ಲಿಸಿಲ್ಲವಾದರೆ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಇದಕ್ಕೆ ಬೇಕಾಗುವ ಜನ್ಮ ದಿನಾಂಕ: 8ನೇ ತರಗತಿಯಲ್ಲಿ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು 1-5-2011ರಿಂದ 31-7-2013ರ ಮಧ್ಯೆ ಜನಿಸಿರಬೇಕು. ಈ ಜನ್ಮ ದಿನಾಂಕ 1 ಮತ್ತು 31ರಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು 8ನೇ ತರಗತಿಯ ವಿದ್ಯಾರ್ಥಿಗಳು ಅರ್ಹರಾಗಿರುತ್ತಾರೆ. ಪರೀಕ್ಷಾ ಮಾಧ್ಯಮವನ್ನು ನೋಡಿದಾಗ ಪ್ರವೇಶ ಪರೀಕ್ಷೆಯು ಇಂಗ್ಲಿಷ್ ಮಾಧ್ಯಮದಲ್ಲಿ ನಡೆಸಲಾಗುವುದು. ಈಗ ಪರೀಕ್ಷಾ ದಿನಾಂಕ. ಪ್ರವೇಶ ಪರೀಕ್ಷೆಯು ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್ 9ನೇ ತರಗತಿಯ ಪ್ರವೇಶಕ್ಕಾಗಿ ಇದು 7ನೇ ಫೆಬ್ರವರಿ 2026ರಂದು ನಡೆಯುತ್ತದೆ. ಬೇಕಾಗುವ ಪ್ರಮುಖ ದಾಖಲಾತಿಗಳು ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್ ಅರ್ಜಿಗೆ: ಒಂದನೆಯದ್ದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ. ಇದು ರೀಸೆಂಟ್ ಫೋಟೋ ಆಗಿರಬೇಕು, ಅಂದರೆ 8ನೆಯ ತರಗತಿಯಲ್ಲಿ ತೆಗೆಸಿದ ಫೋಟೋ ಆಗಿರಬೇಕು. ಎರಡನೆಯದ್ದಾಗಿ ವಿದ್ಯಾರ್ಥಿಯ ಸಹಿ. ಮೂರನೆಯದ್ದಾಗಿ ತಂದೆ ಅಥವಾ ತಾಯಿಯ ಸಹಿ ಬೇಕಾಗುತ್ತದೆ ಅರ್ಜಿ ಸಲ್ಲಿಸಲು. ಪ್ರವೇಶ ಪರೀಕ್ಷೆಯ ಅರ್ಜಿಗೆ ನಾವು ಅರ್ಜಿಯನ್ನು ಸಲ್ಲಿಸುತ್ತೇವೆ.
ಇದಕ್ಕಾಗಿ ನಮ್ಮ ವಾಟ್ಸಪ್ ನಂಬರಿಗೆ ಸೂಕ್ತ ದಾಖಲಾತಿಗಳನ್ನು ಕಳಿಸಿದರೆ, ನಮ್ಮ ವಾಟ್ಸಪ್ ನಂಬರ್ 8884811496. ತಿಳಿಸಿದ ಹಾಗೆ JNV senior batch 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಲೈವ್ ಕ್ಲಾಸಸ್ ಪ್ರತಿದಿನ ಮುಂಜಾನೆ 6ರಿಂದ 7 ಗಂಟೆ, ಕೇವಲ 5,000 ರೂಪಾಯಿಗಳು. ಸೊ ಈ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಸ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಲೈವ್ ಕ್ಲಾಸಸ್ ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರತಿದಿನ ಮುಂಜಾನೆ 6ರಿಂದ 7. ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ 8884811496ಗೆ. ಧನ್ಯವಾದಗಳು.